ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಪ್ರಿಯಾ. ಇಂದು ನಾನು ನನ್ನ ಕಥೆಯನ್ನು ಬರೆಯುವಾಗ ನನ್ನ ಕಣ್ಣುಗಳು ತೇವಗೊಳ್ಳುತ್ತಿವೆ. ಆದರೆ ಈ ಕಣ್ಣೀರು ದುಃಖದಿಂದ ಬಂದಿಲ್ಲ, ಅದರ ಬದಲಿಗೆ ಕೃತಜ್ಞತೆಯಿಂದ, ಆನಂದಿಂದ ಬಂದಿವೆ. ನನ್ನ ಜೀವನದ ಪ್ರತಿಯೊಂದು ಮಾತನ್ನು, ಪ್ರತಿಯೊಂದು ನೆನಪನ್ನು ಇಲ್ಲಿ ನಿಮ್ಮ ಮುಂದೆ ಹೇಳಲು ಹೊರಟಿದ್ದೇನೆ. ನನಗೆ ಜೀವನ ಎಂದರೆ ಎಷ್ಟು ಸುಂದರವಾದ ಪಾಠಗಳ ಸಂಗ್ರಹ ಎಂದು ಈಗ ಅರಿವಾಗುತ್ತಿದೆ. ನಾನು ಚಿಕ್ಕವಳಿದ್ದಾಗ ನಾನು ಅಪ್ಪನ ಪ್ರೀತಿಯ ಮಗಳಾಗಿದ್ದೆ. ನಮ್ಮ ಮನೆಯಲ್ಲಿ ಅಪ್ಪ, ಅಮ್ಮ ಮತ್ತು ನನ್ನ ತಮ್ಮ. ಅಪ್ಪ ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದರು. ಸಂಬಳ ಹೆಚ್ಚೇನೂ ಇರಲಿಲ್ಲ. ಆದರೆ ನಮ್ಮ ಮನೆಯಲ್ಲಿ ನಿಷ್ಕಲ್ಮಶ ಪ್ರೀತಿಗೆ ಯಾವುದೇ ಕೊರತೆ ಇರಲಿಲ್ಲ. ಅಪ್ಪ ಪ್ರತಿದಿನ ಬೆಳಿಗ್ಗೆ ನನಗೆ ಎಣ್ಣೆ ಹಚ್ಚಿ ಜಡೆ ಹೆಣೆಯುತ್ತಿದ್ದರು. ಅಮ್ಮ ಅಡುಗೆ ಮನೆಯಲ್ಲಿ ನನ್ನ ಇಷ್ಟದ ತಿಂಡಿಗಳನ್ನು ಮಾಡುತ್ತಿದ್ದಳು. ಪ್ರತಿದಿನ ಸಂಜೆ ಅಪ್ಪ ನನಗೆ ಕಥೆಗಳನ್ನು ಹೇಳುತ್ತಿದ್ದರು. ಆ ಕಥೆಗಳಲ್ಲಿ ಯಾವಾಗಲೂ ಒಂದು ನೈತಿಕ ಪಾಠ ಇರುತ್ತಿತ್ತು. ಪ್ರಾಮಾಣಿಕತೆ, ಧೈರ್ಯ, ಸತ್ಯ ಮತ್ತು ಸ್ವಾಭಿಮಾನದ ಬಗ್ಗೆ ಹೇಳುತ್ತಿದ್ದರು. ವರ್ಷಗಳು ಹೇಗೆ ಹಾರಿಹೋದವು ಎಂದು ತಿಳಿಯಲೇ ಇಲ್ಲ. ನಾನು ಕಾಲೇಜು ಮುಗಿಸಿದೆ. ಒಂದು ಸಣ್ಣ ಕಂಪನಿಯಲ್ಲಿ ಕೆಲಸ ಕೂಡ ಸಿಕ್ಕಿತು. ಇದರಿಂದ ನಮ್ಮ ಮನೆಯವರಿಗೆ ತುಂಬ ಹೆಮ್ಮೆಯಾಯಿತು. ಆದರೆ ನಮ್ಮ ಸಮಾಜದಲ್ಲಿ ಹುಡುಗಿಯ ಕೆಲಸಕ್ಕಿಂತ ಮದುವೆಗೆ ಹೆಚ್ಚು ಮಹತ್ವ ಕೊಡುತ್ತಾರೆ ಎಂದು ತಮಗೆಲ್ಲ ತಿಳಿದಿದೆ. ಪರಿಚಯಸ್ಥರು ಮನೆಗೆ ಬರುತ್ತಿದ್ದರು, ಮದುವೆಯ ಮಾತುಕತೆ ನಡೆಯುತ್ತಿತ್ತು. ಅಪ್ಪ ಯಾವಾಗಲೂ ಎಚ್ಚರಿಕೆಯಿಂದ ಪ್ರತಿಯೊಂದು ಪ್ರಸ್ತಾಪವನ್ನು ವಿಚಾರಿಸುತ್ತಿದ್ದರು. ಅವರು ನನ್ನ ಅಭಿಪ್ರಾಯವನ್ನು ಕೇಳುತ್ತಿದ್ದರು, ನನ್ನ ಸಂತೋಷವನ್ನು ಪರೀಕ್ಷಿಸುತ್ತಿದ್ದರು. ಆಗ ವಿಕ್ರಮ್ ಮತ್ತು ಅವನ ಕುಟುಂಬ ನಮ್ಮ ಮನೆಗೆ ಬಂದಿತು. ವಿಕ್ರಮ್ ನಗರದಲ್ಲಿ ಒಳ್ಳೆಯ ಉದ್ಯೋಗದಲ್ಲಿದ್ದನು. ಅವನ ಬಳಿ ಸುಂದರವಾದ ಮನೆ, ಕಾರು ಎಲ್ಲವೂ ಇತ್ತು. ಅವನ ತಾಯಿ ತುಂಬಾ ಸೌಮ್ಯವಾಗಿ ಮಾತನಾಡಿದರು. ಅವರು ನನಗೆ ತುಂಬಾ ಮುದ್ದಾಗಿ ಪ್ರೀತಿಯಿಂದ ನೋಡಿ ನಗುತ್ತಿದ್ದರು. ನನಗೆ ಎಲ್ಲವೂ ಪರಿಪೂರ್ಣವಾಗಿ ಕಾಣುತ್ತಿತ್ತು. ವಿಕ್ರಮ್ ಕೂಡ ಸಭ್ಯನಂತೆ ತೋರುತ್ತಿದ್ದನು. ಹಾಗಾಗಿ ನಾನು ಈ ಮದುವೆಗೆ ಒಪ್ಪಿಕೊಂಡೆ. ಮದುವೆಯ ದಿನ ಅಪ್ಪನ ಕಣ್ಣುಗಳಲ್ಲಿನ ನೋವು ಎದ್ದು ಕಾಣುತ್ತಿತ್ತು. ಅವರು ನನ್ನ ಕೈಗಳನ್ನು ಹಿಡಿದು ನನ್ನ ತಲೆಯ ಮೇಲೆ ಕೈಯಿಟ್ಟರು. ಅವರ ಕಣ್ಣುಗಳು ತುಂಬಿಕೊಂಡಿದ್ದವು. ನಾನು ಅವರ ಆರೋಗ್ಯದ ಬಗ್ಗೆ ಚಿಂತೆ ಮಾಡದೇ ಇರಲು ಹೇಳಿದೆ. ಅವರು ಹೂ ಮಗಳೇ ಎಂದು ತಲೆಯಾಡಿಸಿದರು. ಆದರೆ ಅವರ ಕಣ್ಣುಗಳಲ್ಲಿ ಏನೋ ಹೇಳಲಾಗದ ಮಾತು ಹಾಗೆಯೇ ಉಳಿದಿತ್ತು. ನಾನು ಆ ಮಾತನ್ನು ಏನು ಎಂದು ಆಗ ಅರ್ಥ ಮಾಡಿಕೊಳ್ಳಲಿಲ್ಲ. ಗಂಡನ ಮನೆಗೆ ಹೋದ ಮೊದಲ ದಿನಗಳು ಸುಂದರವಾಗಿದ್ದವು. ಎಲ್ಲರೂ ನನ್ನನ್ನು ಮುದ್ದಿಸುತ್ತಿದ್ದರು. ವಿಕ್ರಮ್ ಗಮನಹರಿಸುತ್ತಿದ್ದನು. ಆದರೆ ಕೆಲವು ತಿಂಗಳುಗಳು ಮುಗಿದ ನಂತರ ನನ್ನ ನಿಜವಾದ ಜೀವನ ಪ್ರಾರಂಭವಾಯಿತು. ಮೊದಲು ಬದಲಾವಣೆಗಳು ಸಣ್ಣದಾಗಿ ಬರತೊಡಗಿದವು. ನಾನು ಮಾಡುವ ಅಡುಗೆಗೆ ಮೊದಮೊದಲಿದೇ ಹೊಗಳಿಕೆ ಬಂದಿತು. ನಂತರ ತಿದ್ದುಪಡಿಗಳು ಬರಲಾರಂಭಿಸಿದವು. ಉಪ್ಪು ಹೆಚ್ಚಾಗಿದೆ, ಖಾರ ಕಡಿಮೆಯಾಗಿದೆ, ಯಾಕೋ ರುಚಿಯೇ ಸರಿಯಿಲ್ಲ.
ನಾನು ಭರಿಸುವ ಸೀರೆಗಳ ಬಗ್ಗೆ ಟೀಕೆಗಳು ಬರಲು ಶುರುವಾಯಿತು. ನನ್ನ ಮಾತಿನ ರೀತಿ, ನನ್ನ ಅಭಿಪ್ರಾಯಗಳು, ನನ್ನ ಪ್ರತಿಯೊಂದು ಚಲನೆಗಳು ಎಲ್ಲವೂ ಮನೆಯವರ ಗಮನದಲ್ಲಿತ್ತು. ಅವರಿಗೆ ನಾನು ಮಾಡುವ ಪ್ರತಿಯೊಂದು ಕೆಲಸವೂ ತಪ್ಪಾಗಿ ಕಾಣುತ್ತಿತ್ತು. ಅತ್ತೆ ಮೊದಲು ಸೌಮ್ಯವಾಗಿ ಇದ್ದವರು ಈಗ ನಿಧಾನವಾಗಿ ತಮ್ಮ ನಿಜ ಮುಖವನ್ನು ತೋರಲಾರಂಭಿಸಿದರು. ನಾನು ಪ್ರತಿದಿನ ಬೆಳಿಗ್ಗೆ 5 ಗಂಟೆಗೆ ಎದ್ದು ಮನೆಯ ಎಲ್ಲ ಕೆಲಸಗಳನ್ನು ಮಾಡಬೇಕಾಗಿತ್ತು. ನನ್ನನ್ನು ಖಾಸಗಿ ಕಂಪನಿಯ ಕೆಲಸಕ್ಕೆ ಹೋಗುವುದನ್ನು ನಿಲ್ಲಿಸುವಂತೆ ಹೇಳಲಾಯಿತು. ಮನೆಯ ಸೊಸೆ ಹೊರಗೆ ಹೋಗಿ ಕೆಲಸ ಮಾಡುವುದು ಅವರ ಕುಟುಂಬದ ಮರ್ಯಾದೆಗೆ ಒಳ್ಳೆಯದಲ್ಲವೆಂದರು. ನಾನು ನನ್ನ ಕನಸುಗಳನ್ನು, ನನ್ನ ಸ್ವಾತಂತ್ರ್ಯವನ್ನು, ನನ್ನ ಗುರುತನ್ನೇ ಬಿಟ್ಟುಕೊಡಬೇಕಾಯಿತು. ಎಲ್ಲವನ್ನೂ ನೋಡಿರುವ ವಿಕ್ರಮ್ ಒಂದು ಮಾತನಾಡದೆ ಮೌನವಾಗಿದ್ದನು. ತನ್ನ ತಾಯಿ ಮತ್ತು ನನ್ನ ನಡುವೆ ಅವನು ಯಾವಾಗಲೂ ತನ್ನ ತಾಯಿಯ ಪರವಾಗಿಯೇ ನಿಂತುಕೊಳ್ಳುತ್ತಿದ್ದನು. ಅವನ ಮುಂದೆ ನಾನು ನನ್ನ ಕಷ್ಟ ಹೇಳಿದಾಗ ಅವನು ತಕ್ಷಣ ಕೋಪಗೊಳ್ಳುತ್ತಿದ್ದನು. ನನಗೆ ತಾಳ್ಮೆಯಿಲ್ಲವೆಂದು, ನಾನು ಮನೆಯವರೊಂದಿಗೆ ಹೊಂದಿಕೊಳ್ಳಲು ಬಲ್ಲವಳಲ್ಲವೆಂದು ಹೇಳುತ್ತಿದ್ದನು. ಕೆಲವು ಬಾರಿ ಅವನು ಅತ್ಯಂತ ಕ್ರೂರ ಮಾತುಗಳನ್ನು ಹೇಳುತ್ತಿದ್ದನು. ನನ್ನ ಸ್ವಾಭಿಮಾನವನ್ನೇ ಗಾಯಪಡಿಸುವ ಮಾತುಗಳನ್ನು ಆಡುತ್ತಿದ್ದನು. ದಿನಗಳು, ವಾರಗಳು, ತಿಂಗಳುಗಳು ಹಾದುಹೋದವು.
ನಾನು ನಿಧಾನವಾಗಿ ಮರೆಯಾಗುತ್ತಿದ್ದೆ. ಚಿಕ್ಕಂದಿನಲ್ಲಿ ನಗುವ ಮತ್ತು ಜೀವಂತವಾಗಿದ್ದ ಕನಸುಗಳನ್ನು ಕಾಣುತ್ತಿದ್ದ ಪ್ರಿಯಾ ಇಂದು ಕಣ್ಮರೆಯಾಗುತ್ತಿದ್ದಳು. ನನ್ನ ಸ್ಥಾನದಲ್ಲಿ ಒಬ್ಬ ಮೂಕ, ಆತ್ಮವಿಶ್ವಾಸವಿಲ್ಲದ ಹೆಣ್ಣು ನಿಂತಿದ್ದಳು. ಕನ್ನಡಿಯಲ್ಲಿ ನನ್ನನ್ನು ನೋಡಿದಾಗ ನನಗೇ ನಾನು ಗುರುತಾಗುತ್ತಿರಲಿಲ್ಲ. ನನ್ನ ಅಪ್ಪ ಅಮ್ಮನಿಗೆ ಫೋನ್ ಮಾಡುವುದಕ್ಕೂ ನನಗೆ ನಿಯಂತ್ರಣವಿತ್ತು. ಅಮ್ಮ ಅಪ್ಪ ಕರೆ ಮಾಡಿದಾಗ ನಾನು ಅವರ ಮುಂದೆ ಕುಳಿತು ಮಾತಾಡಬೇಕಾಗಿತ್ತು. ನನ್ನ ಮಾತುಗಳು ಎಚ್ಚರಿಕೆಯಿಂದ ಆಯ್ಕೆ ಮಾಡಲ್ಪಟ್ಟವು. ನಾನು ಸಂತೋಷವಾಗಿದ್ದೇನೆ, ಎಲ್ಲವೂ ಚೆನ್ನಾಗಿದೆ ಎಂದು ಹೇಳಬೇಕಾಗಿತ್ತು. ಅದೇ ಅಪ್ಪನಿಗೆ ನನ್ನ ಧ್ವನಿಯಲ್ಲಿಯೇ ಎಲ್ಲವೂ ತಿಳಿಯುತ್ತಿತ್ತು. ನನ್ನ ಧ್ವನಿಯಲ್ಲಿನ ನಡುಕ, ನನ್ನ ಮೌನ, ನನ್ನ ಪದಗಳ ತೂಕ ಅವರಿಗೆಲ್ಲವೂ ಸಂಪೂರ್ಣವಾಗಿ ಅರ್ಥವಾಗುತ್ತಿತ್ತು. ಆದ್ರೆ ನಮ್ಮ ಸಮಾಜದಲ್ಲಿ ಮದುವೆಯಾದ ಹುಡುಗಿ ಗಂಡನ ಮನೆಯಲ್ಲಿಯೇ ಇರಬೇಕು, ಎಲ್ಲವನ್ನೂ ಸಹಿಸಿಕೊಳ್ಳಬೇಕು ಎಂಬ ಅಲಿಖಿತ ನಿಯಮ ಇದೆಯಲ್ವಾ? ಒಂದು ದಿನ ಒಂದು ಸಣ್ಣ ವಿಷಯಕ್ಕಾಗಿ ಅತ್ತೆ ನನಗೆ ಹೇಗೇಗೋ ಬೈದರು. ಅವರ ಮಾತುಗಳು ಮುಳ್ಳಿನಂತೆ ಚುಚ್ಚಿದವು. ವಿಕ್ರಮ್ ಮೌನವಾಗಿ ನಿಂತು ನೋಡುತ್ತಿದ್ದನು. ನನ್ನ ತಲೆ ಕೆಳಗಿತ್ತು. ನನ್ನ ಕಣ್ಣುಗಳಿಂದ ನೀರು ಬರುತ್ತಿತ್ತು. ಆಗ ಅತ್ತೆ, ನಾನು ನನ್ನ ತಂದೆ ತಾಯಿಯ ಮನೆಗೆ ಹೋಗಬಹುದು, ಆದ್ರೆ ಮತ್ತೆ ಈ ಮನೆಗೆ ಎಂದಿಗೂ ಹಿಂತಿರುಗಬೇಡ ಎಂದು ಹೇಳಿದರು. ಅವರ ಮಾತುಗಳು ನನ್ನನ್ನು ಒಡೆದು ಹಾಕಿದವು. ಆದ್ರೆ ಅದೇ ಸಮಯದಲ್ಲಿ ನನಗೆ ಸ್ವಾತಂತ್ರ್ಯದ ಒಂದು ಸಣ್ಣ ಕಿಟಕಿ ತೆರೆದಂತಾಯಿತು. ಆ ರಾತ್ರಿ ನಾನು ನನ್ನ ಸಾಮಾನುಗಳ ಚೀಲವನ್ನು ಕಟ್ಟಿದೆ. ಕೈಯಲ್ಲಿ ಸಣ್ಣ ಚೀಲವೊಂದು, ಹೃದಯದಲ್ಲಿ ಅಪಾರ ನೋವು ಮತ್ತು ಮುರಿದ ಕನಸುಗಳು ತುಂಬಿಕೊಂಡಿದ್ದವು. ಮದುವೆಯಾದಾಗ ನಾನು ಹೆಜ್ಜೆಯಿಟ್ಟ ಮನೆ ಬಣ್ಣ ಬಣ್ಣದ ಕನಸುಗಳೊಂದಿಗೆ ಕೂಡಿತ್ತು. ಆದ್ರೆ ಹಿಂತಿರುಗುವಾಗ ಅಲ್ಲಿ ಏನೂ ಇರಲಿಲ್ಲ.
ನಾನು ಸೋತವಳಂತೆ, ವಿಫಲಳಾದವಳಂತೆ ಹೆಜ್ಜೆ ಸಾಗಿಸಿದೆ. ರಾತ್ರಿ 10 ಗಂಟೆ ಸುಮಾರಿಗೆ ನಾನು ನನ್ನ ತವರು ಮನೆಯ ಬಾಗಿಲು ತಟ್ಟಿದೆ. ಅಪ್ಪ ಬಾಗಿಲು ತೆರೆದರು. ನನ್ನನ್ನು ನೋಡಿದ ಕೂಡಲೇ ಅವರ ಮುಖದಲ್ಲಿ ವಿಷಾದವೂ ಕಾಣಿಸಿತು, ಮೆಚ್ಚುಗೆಯೂ ಕಾಣಿಸಿತು. ಅವರು ಏನೂ ಕೇಳದೆ ನನ್ನನ್ನು ಒಳಗೆ ಕರೆದುಕೊಂಡರು. ಅಮ್ಮ ಓಡಿಬಂದು ನನ್ನನ್ನು ತಬ್ಬಿಕೊಂಡರು. ಆಗ ನಾನು ನನ್ನ ಎದೆಯಲ್ಲಿನ ಸುಖ ತಾಳದೆ ಅಳಲು ಆರಂಭಿಸಿದೆ. ತಿಂಗಳುಗಟ್ಟಲೆ ಸಂಗ್ರಹವಾಗಿದ್ದ ದುಃಖ, ಅವಮಾನ, ನೋವು ಎಲ್ಲವೂ ಹೊರಗೆ ಉಕ್ಕಿ ಹರಿದು ಬಂತು. ಆ ರಾತ್ರಿ ನಾನು ನನ್ನ ಹಳೆಯ ಕೋಣೆಯಲ್ಲಿ ಗೂಡಿಸಿಕೊಂಡು ಮಲಗಿದೆ. ಅದು ನನ್ನ ಬಾಲ್ಯದ ನೆನಪುಗಳಿಂದ ತುಂಬಿದ್ದ ಆ ಕೋಣೆ. ಗೋಡೆಗಳ ಮೇಲೆ ಇನ್ನೂ ನನ್ನ ಚಿಕ್ಕಂದಿನ ಪ್ರಶಸ್ತಿಗಳು ತೂಗಾಡುತ್ತಿದ್ದವು. ನನ್ನ ಪುಸ್ತಕಗಳು ಇನ್ನೂ ಅಲ್ಲಿಯೇ ಇದ್ದವು. ಆ ರಾತ್ರಿ ನಾನು ಬಹಳ ಹೊತ್ತು ಅಳುತ್ತಲೇ ಇದ್ದೆ. ಮರುದಿನ ಬೆಳಿಗ್ಗೆ ಅಪ್ಪ ನನ್ನ ಕೋಣೆಗೆ ಬಂದರು. ನನ್ನ ಹತ್ತಿರ ಕುಳಿತುಕೊಂಡರು. ಅವರು ನನ್ನ ತಲೆ ಸವರುತ್ತಾ ಹಾಗೆಯೇ ಬಹಳ ಹೊತ್ತು ಕುಳಿತರು. ಅವರ ಸ್ಪರ್ಶದಲ್ಲಿ ಅಪಾರ ಪ್ರೀತಿ ನನ್ನನ್ನು ಮುಟ್ಟುತ್ತಿತ್ತು. ಅವರು ಏನೂ ಹೇಳಲಿಲ್ಲ. ಆದರೆ ಅವರ ಮೌನವೇ ನನಗೆ ದೊಡ್ಡ ಧೈರ್ಯ ಕೊಟ್ಟಿತು. ದಿನಗಳು ಕಳೆಯುತ್ತಿದ್ದವು. ನಾನು ನನ್ನ ಮನೆಯಲ್ಲಿಯೇ ಇದ್ದೆ. ಆದರೆ ನನ್ನ ಮನಸ್ಸು ಬಹುದೊಡ್ಡ ಗೊಂದಲದಲ್ಲಿತ್ತು. ನನ್ನ ಬದುಕನ್ನು ನೋಡುವ ಸಮಾಜ ಏನು ಹೇಳುತ್ತದೆ, ಜನರು ಏನು ಆಡಿಕೊಳ್ಳುತ್ತಾರೆ, ನಾನು ಸರಿಯಾಗಿಲ್ಲವೇ ಎಂಬ ಈ ಪ್ರಶ್ನೆಗಳು ನನ್ನನ್ನು ಹಗಲಿರುಳು ಪೀಡಿಸುತ್ತಿದ್ದವು. ಸಂಬಂಧಿಕರು ಮನೆಗೆ ಬರುತ್ತಿದ್ದರು, ಸಹಾನುಭೂತಿಯ ಮಾತುಗಳ ಹಿಂದೆ ಕುತೂಹಲ ತುಂಬಿದ ಕಣ್ಣುಗಳೊಂದಿಗೆ. ಕೆಲವರು ನನಗೆ ಸಲಹೆ ಕೊಡುತ್ತಿದ್ದರು, ಗಂಡನ ಮನೆಗೆ ಹಿಂತಿರುಗಿ ಹೋಗು, ಎಲ್ಲವನ್ನೂ ಸಹಿಸಿಕೋ, ಎಲ್ಲಾ ಮದುವೆಗಳಲ್ಲಿ ಕಷ್ಟಗಳಿರುತ್ತವೆ ಎಂದು ಹೇಳುತ್ತಿದ್ದರು. ಆದ್ರೆ ನನ್ನ ಅಪ್ಪ ಮೌನವಾಗಿಯೇ ಇದ್ದರು. ಒಂದು ವಾರದ ನಂತರ ವಿಕ್ರಮ್ ಮತ್ತು ಅವನ ಕುಟುಂಬ ನನ್ನನ್ನು ಮರಳಿ ಕರೆದುಕೊಂಡು ಹೋಗಲು ನಮ್ಮ ಮನೆಗೆ ಬಂದಿತು. ಅತ್ತೆ ಮೃದುವಾಗಿ ಮೊಸಳೆ ಕಣ್ಣೀರು ಹಾಕುತ್ತಾ ಅಳುತ್ತಿದ್ದರು. ಕ್ಷಮೆ ಕೇಳುತ್ತಿದ್ದರು. ಎಲ್ಲವೂ ಬದಲಾಗುತ್ತದೆ, ನಾನು ಬದಲಾಗುತ್ತೇನೆ ಎಂದು ವಿಕ್ರಮ್ ಭರವಸೆ ಕೊಡುತ್ತಿದ್ದನು. ನಮ್ಮ ಊರಿನ ಸಮಾಜದ ಹಿರಿಯರು ಕೂಡ ಬಂದಿದ್ದರು. ಅವರೂ ಸಹ ನಾನು ಹಿಂತಿರುಗಬೇಕೆಂದು ಒತ್ತಾಯಿಸುತ್ತಿದ್ದರು. ಮದುವೆಯಾದ ಹೆಣ್ಣು ಗಂಡನ ಮನೆಯಲ್ಲಿಯೇ ಇರಬೇಕು, ಇದು ನಮ್ಮ ಸಂಸ್ಕೃತಿ ಎಂದು ಹೇಳುತ್ತಿದ್ದರು. ಎಲ್ಲರೂ ನನ್ನ ಕಡೆ ನೋಡುತ್ತಿದ್ದರು. ಅಮ್ಮ ಅಳುತ್ತಿದ್ದರು. ನನ್ನ ತಮ್ಮ ಗೊಂದಲದಲ್ಲಿದ್ದನು. ಆದರೆ ಅಪ್ಪ ಈಗಲೂ ಶಾಂತವಾಗಿಯೇ ಇದ್ದರು. ಅವರ ಮುಖದಲ್ಲಿ ಯಾವುದೇ ಭಾವನೆ ಇರಲಿಲ್ಲ. ಅವರು ನನ್ನ ಕಡೆ ನೋಡಿದರು. ಈ ಬಾರಿಯೂ ಅವರ ಕಣ್ಣುಗಳು ಏನೋ ಹೇಳುತ್ತಿದ್ದವು. ಆಗ ಅಪ್ಪ ಮಾತನಾಡಿದರು. ಅವರು ಎಲ್ಲರ ಕಡೆ ನೋಡಿ ಸ್ಪಷ್ಟವಾಗಿ ಹೇಳಿದರು, ನನ್ನ ಮಗಳು ನಿಮ್ಮ ಮನೆಗೆ ಹಿಂತಿರುಗಬೇಕೋ ಬೇಡವೋ ಎಂಬುದನ್ನು ಅವಳೇ ನಿರ್ಧರಿಸುತ್ತಾಳೆ. ಅದು ಅವಳ ಜೀವನ, ಅವಳ ನಿರ್ಧಾರ. ನಾನು ಅವಳನ್ನು ಒತ್ತಾಯಿಸುವುದಿಲ್ಲ. ಸಮಾಜ ಏನು ಮಾತನಾಡುತ್ತದೆ, ಜನರು ಏನು ಹೇಳುತ್ತಾರೆ ಎಂಬುದಕ್ಕಿಂತ ನನ್ನ ಮಗಳ ಸಂತೋಷ ಮತ್ತು ಗೌರವ ನನಗೆ ಮುಖ್ಯ.
ಅವಳು ಇಲ್ಲಿಯೇ ಇರಲು ಬಯಸಿದರೆ ಇದು ಅವಳ ಮನೆ. ಅವಳು ಹೋಗಲು ಬಯಸಿದರೆ ಅದು ಅವಳ ಆಯ್ಕೆ.
ಕೆಲವರು ಪ್ರತಿಭಟಿಸಲು ಪ್ರಯತ್ನಿಸಿದರು, ಆದರೆ ಅಪ್ಪನ ದೃಢತೆಯ ಮುಂದೆ ಎಲ್ಲರೂ ಮೌನವಾದರು. ನಾನು ನನ್ನ ತಂದೆಯನ್ನು ನೋಡಿದೆ. ಆ ಕ್ಷಣದಲ್ಲಿ ನನಗೆ ಅನೇಕ ವಿಷಯಗಳು ಅರ್ಥವಾದವು. ಅಪ್ಪ ಯಾವಾಗಲೂ ಮೌನವಾಗಿದ್ದರು, ಆದರೆ ಅವರು ನನಗಾಗಿ, ನಾನು ನನ್ನದೇ ಆದ ನಿರ್ಧಾರವನ್ನು ತೆಗೆದುಕೊಳ್ಳುವವರೆಗೆ, ನನಗಾಗಿ ನಿರ್ಧರಿಸುವ ಬದಲು ನಾನೇ ನನ್ನ ಜೀವನದ ಜವಾಬ್ದಾರಿ ತೆಗೆದುಕೊಳ್ಳುವವರೆಗೆ ಕಾಯುತ್ತಿದ್ದರು. ನಾನು ಆಳವಾದ ಉಸಿರು ಎಳೆದೆ. ವಿಕ್ರಮ್ ಮತ್ತು ಅವನ ಕುಟುಂಬದವರನ್ನು ನೋಡಿದೆ. ಅವರ ಕಣ್ಣುಗಳಲ್ಲಿ ನಿರೀಕ್ಷೆ, ಭಯ, ಕುತೂಹಲ ಎಲ್ಲವೂ ಕಾಣುತ್ತಿತ್ತು. ಆದರೆ ನನಗೆ ಈಗ ಸ್ಪಷ್ಟವಾಗಿತ್ತು, ಮದುವೆ ಎಂದರೆ ಕೇವಲ ಸಹಿಸಿಕೊಳ್ಳುವುದು ಅಲ್ಲ, ಗೌರವ ಮತ್ತು ಪ್ರೀತಿಯಿಂದ ಬದುಕುವುದು. ನನ್ನ ಸ್ವಾಭಿಮಾನವನ್ನು ತ್ಯಾಗ ಮಾಡಿ ಸಂಬಂಧವನ್ನು ಉಳಿಸಿಕೊಳ್ಳುವುದಕ್ಕಿಂತ ಘನತೆಯಿಂದ ಒಬ್ಬಂಟಿಯಾಗಿ ನಿಲ್ಲುವುದು ಉತ್ತಮ. ನಾನು ನನ್ನನ್ನು ಕ್ಷಮಿಸಿ, ನಾನು ಆ ಮನೆಗೆ ಹಿಂತಿರುಗುವುದಿಲ್ಲ. ನನಗೆ ಗೌರವದೊಂದಿಗೆ ಬದುಕುವ ಹಕ್ಕಿದೆ. ಮದುವೆ ಎಂದರೆ ಪಾಲುದಾರಿಕೆ, ಗೌರವ ಮತ್ತು ಪ್ರೀತಿ. ನಾನು ಅಲ್ಲಿ ಕೇವಲ ಸೇವಕಿಯಾಗಿ ದುಡಿಯಬೇಕಾಗಿದೆ. ಅವರಿಗೆ ಜೀವನ ಸಂಗಾತಿಯ ಅವಶ್ಯಕತೆಯಿಲ್ಲ. ನನ್ನ ಜೀವನದ ಮೌಲ್ಯ ಕೇವಲ ಮನೆ ಕೆಲಸ ಮಾಡುವುದರಲ್ಲಿಲ್ಲ. ನನಗೆ ಕನಸುಗಳಿವೆ, ಆಕಾಂಕ್ಷೆಗಳಿವೆ, ಸ್ವಂತ ಗುರಿಗಳಿವೆ. ಕೋಣೆಯಲ್ಲಿ ಮೌನ ಆವರಿಸಿತು. ವಿಕ್ರಮ್ ತನ್ನ ತಲೆ ತಗ್ಗಿಸಿದನು. ಅತ್ತೆ ಬಾಯಿ ತೆರೆಯಲು ಹೋದರೂ, ಆದರೆ ಏನೋ ಅವರನ್ನು ತಡೆಯಿತು. ಸಮಾಜದ ಹಿರಿಯರು ಅಸಮಾಧಾನದಿಂದ ನನ್ನೆಡೆಗೆ ನೋಡಿದರು. ಆದರೆ ಅಪ್ಪನ ಮುಖದಲ್ಲಿ ಹೆಮ್ಮೆ ಮಿಂಚುತ್ತಿತ್ತು. ವಿಕ್ರಮ್ ಮತ್ತು ಅವನ ಕುಟುಂಬ ಹೊರಟು ಹೋಯಿತು. ನಮ್ಮೂರಿನ ಸಮಾಜದ ಜನರು ಅಸಮಾಧಾನದ ಮಾತುಗಳೊಂದಿಗೆ ಹೊರಟು ಹೋದರು. ನಾವು ವಿಚಿತ್ರ ಕುಟುಂಬ, ಆಧುನಿಕ ವಿಚಾರಗಳು ನಮ್ಮನ್ನು ಹಾಳು ಮಾಡಿವೆ ಎಂದು ಹೇಳುತ್ತಾ ಮಾತನಾಡುತ್ತಾ ಹೋದರು. ಆದರೆ ಅದು ನಮಗೆ ಮುಖ್ಯವಿರಲಿಲ್ಲ. ಆ ರಾತ್ರಿ ಅಪ್ಪ ನನ್ನ ಹತ್ತಿರ ಬಂದರು. ಅವರು ನನ್ನನ್ನು ತಬ್ಬಿಕೊಂಡರು. ಅದೇ ಮೊದಲ ಬಾರಿಗೆ ನಾನು ಅವರ ಕಣ್ಣುಗಳಲ್ಲಿ ನೀರು ನೋಡಿದೆ. ಅವರು ನನ್ನ ತಲೆಗೆ ಮುತ್ತಿಟ್ಟರು. ಆ ಕ್ಷಣದಲ್ಲಿ ಯಾವುದೇ ಮಾತುಗಳ ಅಗತ್ಯವಿರಲಿಲ್ಲ. ಅವರ ಅಪ್ಪುಗೆಯಲ್ಲಿಯೇ ಪ್ರೀತಿ, ಹೆಮ್ಮೆ, ಧೈರ್ಯ ಮತ್ತು ಭರವಸೆ ಎಲ್ಲವೂ ಅಡಗಿತ್ತು. ಮುಂದಿನ ತಿಂಗಳುಗಳು ಸುಲಭವಾಗಿರಲಿಲ್ಲ. ಸಮಾಜದ ದೃಷ್ಟಿ, ಜನರ ಮಾತುಗಳು, ಅವಹೇಳನ ಎಲ್ಲವೂ ಇತ್ತು. ಆದರೆ ಅಪ್ಪ ನನ್ನ ಪಕ್ಕದಲ್ಲಿ ಬಂಡೆಯಂತೆ ನಿಂತಿದ್ದರು. ಅವರು ನನಗೆ ಧೈರ್ಯ ಕೊಟ್ಟರು, ಮತ್ತೊಮ್ಮೆ ನನ್ನ ಕನಸುಗಳನ್ನು ಬೆನ್ನತ್ತಲು ಶಕ್ತಿಯನ್ನು ತುಂಬಿದರು. ನಾನು ಮತ್ತೆ ಕೆಲಸ ಹುಡುಕಲಾರಂಭಿಸಿದೆ.
ವಿಕ್ರಮ್ ಮತ್ತು ಅವನ ಕುಟುಂಬ ಹೋದ ನಂತರ ನಾನು ಹಲವು ದಿನಗಳವರೆಗೆ ಒಂದು ರೀತಿಯ ಅಪರಾಧಿ ಭಾವನೆ ಮತ್ತು ಮಾನಸಿಕ ಆಘಾತದಿಂದ ಹೊರಬರಲು ಕಷ್ಟಪಡುತ್ತಿದ್ದೆ. ನನ್ನ ಅಪ್ಪ ಅಮ್ಮ ಮತ್ತು ತಮ್ಮ ನನ್ನನ್ನು ಮುದ್ದು ಮಾಡುತ್ತಿದ್ದರೂ ಸಮಾಜದ ಮಾತುಗಳು ಮತ್ತು ವಿಚ್ಛೇದನದ ನಿರ್ಧಾರದ ಭಾರ ನನ್ನ ಮೇಲಿತ್ತು. ದಿನಗಳು ಕಳೆಯುತ್ತಿದ್ದಂತೆ ನನ್ನ ಅಪ್ಪ ನನಗೆ ಒಂದು ಹೊಸ ಪಾಠ ಕಲಿಸಿದರು. ಮಗಳೇ, ಬದುಕಿನಲ್ಲಿ ನಮ್ಮನ್ನು ಪ್ರೀತಿಸುವವರು ಮತ್ತು ಗೌರವಿಸುವವರು ಯಾವಾಗಲೂ ಇರುತ್ತಾರೆ. ಕೇವಲ ಒಬ್ಬ ವ್ಯಕ್ತಿಯ ನಿರ್ಧಾರದಿಂದ ನಿನ್ನ ಮೌಲ್ಯ ಕಡಿಮೆಯಾಗುವುದಿಲ್ಲ. ನೀನು ಮತ್ತೆ ನಿನ್ನ ಕನಸುಗಳನ್ನೇ ಬೆನ್ನತ್ತು. ಮೊದಲು ನೀನು ಕಲಿತ ಕೆಲಸಕ್ಕೆ ಹೋಗು, ಆರ್ಥಿಕವಾಗಿ ಸ್ವಾವಲಂಬಿಯಾಗು. ಅಪ್ಪನ ಪ್ರೋತ್ಸಾಹದಿಂದ ನಾನು ಕೆಲವು ವಾರಗಳ ನಂತರ ಮತ್ತೆ ಉದ್ಯೋಗವನ್ನು ಹುಡುಕಿದೆ. ಆದರೆ ಈ ಬಾರಿ ಅದು ನನ್ನ ಹಳೆಯ ಕಂಪನಿಯಾಗಿರಲಿಲ್ಲ. ನಾನು ಬೆಂಗಳೂರಿನಲ್ಲಿರುವ ಒಂದು ಪ್ರಸಿದ್ಧ ಶಿಕ್ಷಣ ತಂತ್ರಜ್ಞಾನ ಕಂಪನಿಯಲ್ಲಿ ಉನ್ನತ ಹುದ್ದೆಯನ್ನು ಪಡೆದೆ. ನನ್ನ ಕನಸಾದ ಶಿಕ್ಷಣ ಕ್ಷೇತ್ರಕ್ಕೆ ನನ್ನನ್ನು ಕರೆತಂದ ಮೊದಲ ಹೆಜ್ಜೆಯದಾಗಿತ್ತು. ನನ್ನ ಸ್ವಾಭಿಮಾನ ಮರಳಿ ಸಿಕ್ಕಿತ್ತು ಮತ್ತು ನನ್ನ ಗುರುತು ಮತ್ತೆ ಬೆಳೆಯಲು ಶುರುಮಾಡಿತು. ನನ್ನ ಕೆಲಸದ ಸ್ಥಳದಲ್ಲಿ ನನಗೆ ರಾಹುಲ್ ಎಂಬ ಸಹೋದ್ಯೋಗಿಯ ಪರಿಚಯವಾಯಿತು. ರಾಹುಲ್ ಕೂಡ ಸಾಮಾಜಿಕ ಮೌಲ್ಯಗಳಿಗೆ ಮಹತ್ವ ಕೊಡುವವನಾಗಿದ್ದನು. ಆರಂಭದಲ್ಲಿ ನಾವು ವೃತ್ತಿಪರ ಸಂಗಾತಿಗಳಾಗಿದ್ದೆವು. ಆದರೆ ನಿಧಾನವಾಗಿ ನಮ್ಮ ಅಭಿಪ್ರಾಯಗಳು, ಕನಸುಗಳು ಮತ್ತು ಜೀವನದ ಗುರಿಗಳು ಒಂದಾಗುತ್ತಿವೆ ಎಂಬುದು ತಿಳಿಯಿತು. ಅವನ ಬಳಿ ನಾನು ನನ್ನ ಮೊದಲ ಮದುವೆಯ ಕುರಿತು, ಅಪ್ಪನ ನಿರ್ಧಾರದ ಕುರಿತು ಹೇಳಿದಾಗ, ಅವನು ಕೇವಲ ಸಹಾನುಭೂತಿ ತೋರಿಸದೆ, ನಿಮ್ಮ ತಂದೆ ಒಬ್ಬ ನಿಜವಾದ ಹೀರೋ. ಅವರು ನಿಮಗೆ ಗೌರವದ ಪಾಠ ಕಲಿಸಿದ್ದಾರೆ. ಇಂದಿನ ಸಮಾಜಕ್ಕೆ ಇಂತಹ ಪ್ರೋತ್ಸಾಹದ ಅವಶ್ಯಕತೆಯಿದೆ ಎಂದು ಹೇಳಿದನು. ರಾಹುಲ್ನ ಗೌರವ ಮತ್ತು ಸಮಾನತೆಯ ಮನೋಭಾವ ನನ್ನ ಮನಸ್ಸಿಗೆ ಆಳವಾಗಿ ಸ್ಪರ್ಶಿಸಿತು. ಇದು ವಿವಾಹದಲ್ಲಿ ನಾನು ಕಳೆದುಕೊಂಡಿದ್ದ ಮೂಲಭೂತ ಅವಶ್ಯಕತೆಗಳಾಗಿದ್ದವು. ಕೆಲವು ತಿಂಗಳುಗಳ ನಂತರ ರಾಹುಲ್ ನನ್ನ ಅಪ್ಪ ಅಮ್ಮನ ಬಳಿ ಬಂದು ನನ್ನ ಕೈ ಕೇಳಿದಾಗ ನನ್ನ ಜೀವನದಲ್ಲಿ ಹೊಸ ತಿರುವು ಸಿಕ್ಕಿತ್ತು. ಅಪ್ಪ ಈ ಬಾರಿ ಹೆಚ್ಚು ಸಂತೋಷದಿಂದ ಮತ್ತು ಸಂಪೂರ್ಣ ತೃಪ್ತಿಯಿಂದ ಒಪ್ಪಿಗೆ ನೀಡಿದರು. ಅವರಿಗೆ ರಾಹುಲ್ನ ಪ್ರಾಮಾಣಿಕತೆ ಮತ್ತು ನನ್ನ ಮೇಲಿನ ಗೌರವ ಎದ್ದು ಕಾಣುತ್ತಿತ್ತು. ಮತ್ತೆ ಮದುವೆಯಾಗಲು ನಿಶ್ಚಯಿಸಿದಾಗ ನನ್ನ ಬಂಧುಗಳು ಮತ್ತು ಸಮಾಜದ ಜನ ಮತ್ತೊಮ್ಮೆ ವಿಮರ್ಶೆ ಮಾಡಿದರು. ಆದರೆ ನನಗೆ ಈಗ ಯಾವುದೇ ಭಯವಿರಲಿಲ್ಲ. ನನ್ನ ಹಿಂದೆ ರಾಹುಲ್ನ ಪ್ರೀತಿ ಮತ್ತು ನನ್ನ ಅಪ್ಪನ ದೃಢತೆಯಿತ್ತು. ನಾನು ಮತ್ತು ರಾಹುಲ್ ಒಂದು ಸರಳ ಸಮಾರಂಭದಲ್ಲಿ ಮದುವೆಯಾದೆವು. ಮದುವೆಯ ದಿನ ನಾನು ಹಿಂದಿನ ಬಾರಿ ಕಳೆದುಕೊಂಡಿದ್ದ ಆನಂದ ಮತ್ತು ಭರವಸೆ ನನ್ನ ಕಣ್ಣಲ್ಲಿ ತುಂಬಿ ಹರಿಯುತ್ತಿತ್ತು. ಅಪ್ಪ ಈ ಬಾರಿ ಕಣ್ಣೀರು ಹಾಕಿದರು. ಆದರೆ ಅದು ಸಂಪೂರ್ಣವಾಗಿ ಖುಷಿ ಮತ್ತು ತೃಪ್ತಿಯ ಕಣ್ಣೀರಾಗಿತ್ತು. ಅವರು ರಾಹುಲ್ಗೆ, ನನ್ನ ಮಗಳು ಕೇವಲ ಕನಸು ಕಾಣುವವಳು ಮಾತ್ರವಲ್ಲ, ಅವಳು ಪ್ರತಿಯೊಂದು ಕನಸುಗಳನ್ನು ನನಸು ಮಾಡಿಸುವ ಸಾಮರ್ಥ್ಯ ಹೊಂದಿದ್ದಾಳೆ. ಅವಳ ಸ್ವಾಭಿಮಾನವನ್ನು ನೀನು ಯಾವಾಗಲೂ ಗೌರವಿಸು ಎಂದು ಹೇಳಿದರು. ನಾನು ಮತ್ತು ರಾಹುಲ್ ನಮ್ಮ ಮದುವೆಯ ನಂತರ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡೆವು.
ನಾವು ಇಬ್ಬರೂ ನಮ್ಮ ಕಾರ್ಪೊರೇಟ್ ಕೆಲಸ ಬಿಟ್ಟು ನಮ್ಮ ಕನಸಾದ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿದೆವು. ನಮ್ಮ ಸಂಸ್ಥೆಯ ಉದ್ದೇಶ ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಉಚಿತವಾಗಿ ನೀಡುವುದು. ಇಂದು ನಾವು ಕೇವಲ ಸಂಸ್ಥಾಪಕರು ಮಾತ್ರವಲ್ಲ, ನಾವು ಇಬ್ಬರೂ ಸಹಭಾಗಿಗಳು. ರಾಹುಲ್ ಸಂಸ್ಥೆಯ ಆಡಳಿತವನ್ನು ನೋಡಿಕೊಳ್ಳುತ್ತಾನೆ. ನಾನು ಮಕ್ಕಳಿಗೆ ಕಲಿಸಲು ಮತ್ತು ಪಠ್ಯಕ್ರಮವನ್ನು ನಿರ್ವಹಿಸಲು ನನ್ನನ್ನು ಸಮರ್ಪಿಸಿಕೊಂಡಿದ್ದೇನೆ. ನಾನು ಈಗ ಕನ್ನಡಿಯ ಮುಂದೆ ನಿಂತಾಗ ಆ ಹಳೆಯ ಆತ್ಮವಿಶ್ವಾಸ ಕಳೆದುಕೊಂಡಿದ್ದ ಪ್ರಿಯಾಯನ್ನು ನೋಡುವುದಿಲ್ಲ. ನಾನು ದೃಢವಾದ ಮನಸ್ಸುಳ್ಳ, ಸಂತೋಷದಿಂದ ನಗುವ ಮತ್ತು ಪ್ರತಿ ರಾತ್ರಿ ನೆಮ್ಮದಿಯಿಂದ ನಿದ್ರಿಸುವ ಪ್ರಿಯಾಯನ್ನು ನೋಡುತ್ತೇನೆ. ನಾನು ಇಂದು ಬಹಳ ಸುಂದರವಾದ ಬದುಕನ್ನು ಜೀವಿಸುತ್ತಿದ್ದೇನೆ. ಈ ಜೀವನದಲ್ಲಿ ನನಗೆ ನಿಷ್ಕಲ್ಮಶ ಪ್ರೀತಿ, ಅದ್ಭುತವಾದ ಗೌರವ ಮತ್ತು ನನ್ನ ಕನಸುಗಳನ್ನು ಬೆಂಬಲಿಸುವ ಸಹಭಾಗಿ ಸಿಕ್ಕಿದ್ದಾರೆ. ಈ ಎಲ್ಲದಕ್ಕೂ ಕಾರಣ ಒಂದು ದಿನ ನಾನು ನನ್ನ ಸ್ವಾಭಿಮಾನವನ್ನು ಆಯ್ಕೆ ಮಾಡಿಕೊಂಡೆ ಮತ್ತು ನನ್ನ ಅಪ್ಪ ನನ್ನೊಂದಿಗೆ ದೃಢವಾಗಿ ನಿಂತಿದ್ದರು. ಕಥೆ ಕೇಳಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು. ಶುಭ ದಿನ.